ವೀಕ್ಷಕರೇ ನಮಸ್ಕಾರ. ಸಿನಿಮಾ ಅಂದ್ರೆ ಸಾಕು, ಜಸ್ಟ್ ಕತೆ ಅಲ್ಲ, ಅದರಲ್ಲಿ ಒಂದೊಂದು ರೀತಿಯ ಭಾವನೆಗಳಿರುತ್ತೆ. ಅದಕ್ಕೆ ಮೊದಲು ಸಾಕ್ಷಿ ಆಗುವುದೇ ಆ ಸಿನಿಮಾದ ಟೈಟಲ್. ಸಿನಿಮಾದ ಟೈಟಲ್ ಯಾವ ರೀತಿ ಇರುತ್ತೋ ಅದರಲ್ಲೇ ಆ ಸಿನಿಮಾನ ಕೆಲವೊಬ್ರು ಜಡ್ಜ್ ಮಾಡ್ತಾರೆ. ಆದ್ರೆ ಈ ಬಾರಿ ಸಿನಿಮಾದ ಹೆಸರುಗಳಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಇರುತ್ತೆ. ಅದೇ ರೀತಿಯಲ್ಲೇ ನಮ್ಮ prashanth neel ಅವರು ಹೊಸದಾಗಿ ಒಂದು ಸಿನಿಮಾಗೆ ಒಂದು ಹೆಸರನ್ನ ಕಂಡುಹಿಡಿದಿದ್ದಾರೆ. ಹಾಗಾದ್ರೆ ಈ ಸಿನಿಮಾದ ಹೆಸರು ಏನಂತ ಈಗ ರಿವೀಲ್ ಆಗ್ತಾ ಇದೆ. ಹೀಗಿರುವಾಗ ಈ ಹೆಸರೇನು, prashanth neel ಅವರು ಏನ್ ಹೇಳ್ತಾರೆ ಇದ್ರ ಬಗ್ಗೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸಲಾರ್ ಬಳಿಕ prashanth neel ಯಾವ ಸಿನಿಮಾ ಕೈಗೆತ್ತಿಕೊಳ್ಳುತ್ತಾರೆ ಎನ್ನುವ ಕುತೂಹಲ ಸಿನಿ ರಸಿಕರಲ್ಲಿತ್ತು. Jr NTR ಜೊತೆಗೂ ಒಂದು ಸಿನಿಮಾ ಪ್ಲಾನ್ ಮಾಡ್ತಿದ್ದಾರೆ ಎಂಬ ವಿಷಯ ಕೂಡ ಕೇಳ್ಬಂದಿತ್ತು. ಆ ಚಿತ್ರವನ್ನ ಆರಂಭಿಸ್ತಿದ್ದಾರಾ ಅಥವಾ ಸಲಾರ್ 2 ತೆರೆಗೆ ತರ್ತಿದ್ದಾರಾ ಎನ್ನುವ ಎಲ್ಲಾ ಪ್ರಶ್ನೆಗೆ ಉತ್ತರಕ್ಕಾಗಿ ಅಭಿಮಾನಿಗಳು ಕಾಯ್ತಾ ಇದ್ರು. Jr NTR ಸದ್ಯ ದೇವರ ಚಿತ್ರದಲ್ಲಿ ನಟಿಸ್ತಿದ್ದಾರೆ. ಮತ್ತೊಂದು ಕಡೆ ಬಾಲಿವುಡ್ಗೂ ಅಡಿಯಿಟ್ಟಿದ್ದಾರೆ. ಹೃತಿಕ್ ರೋಷನ್ ಜೊತೆ ವಾರ್ 2 ಚಿತ್ರದಲ್ಲಿ ತೊಡೆ ತಟ್ಟಿದ್ದಾರೆ. ಇತ್ತೀಚೆಗೆ ಮುಂಬೈನಲ್ಲಿ ಸಿನಿಮಾ ಚಿತ್ರೀಕರಣದಲ್ಲಿ ಭಾಗವಹಿಸಿದ್ದರು. ತಾರಕ್ ವಾಣಿಜ್ಯ ನಗರಿಯಲ್ಲಿ ಕಾಣಿಸಿಕೊಂಡಿದ್ದ ಫೋಟೋ ವಿಡಿಯೋಗಳು ವೈರಲ್ ಆಗಿತ್ತು. ಮೇ 20ರಂದು ಟಾಲಿವುಡ್ನ ಯಂಗ್ ಟೈಗರ್ ಹುಟ್ಟುಹಬ್ಬ. ಅಭಿಮಾನಿಗಳು ಈ ದಿನವನ್ನ ವಿಶೇಷವಾಗಿ ಆಚರಿಸಲು ಸಿದ್ಧತೆ ನಡೆಸ್ಕೊಳ್ತಿದ್ದಾರೆ. ಇದೇ ಸಂಭ್ರಮದಲ್ಲಿ ಅಭಿಮಾನಿಗಳಿಗೆ ದೇವರ ಹಾಗೂ ವಾರ್ 2 ಚಿತ್ರಗಳಿಂದ ಸ್ಪೆಷಲ್ ಗಿಫ್ಟ್ ಸಿಗುವ ನಿರೀಕ್ಷೆ ಇದೆ. ದೇವರ ಫಸ್ಟ್ ಸಾಂಗ್ ರಿಲೀಸ್ ಮಾಡೋದಾಗಿ ಕೆಲವೊಬ್ರು ಹೇಳ್ತಾ ಇದ್ರೆ, ಇನ್ನು ntr 31 team ಕೂಡ ಏನಾದರೂ ಸರ್ಪ್ರೈಸ್ ಕೊಡುತ್ತಾ ಅಂತ ಕಾದ್ ನೋಡ್ಬೇಕಿದೆ. ಬಹಳ ಹಿಂದೆಯೇ prashanth neel ಅವರು Jr NTR cinema ಘೋಷಣೆ ಆಗಿತ್ತು. ಇದು ತಾರಕ್ ನಟನೆಯ 31ನೇ ಸಿನಿಮಾ. ಹಾಗಾಗಿ ಸದ್ಯಕ್ಕೆ ntr 31 ಎಂದು ಕರೆಯಲಾಗ್ತಾ ಇದೆ. ಮೇ 20ಕ್ಕೆ ಚಿತ್ರದ ಟೈಟಲ್ ಘೋಷಣೆ ಆಗುತ್ತದೆ ಎಂದು ಕೆಲವರು ಕಾಯುತ್ತಿದ್ದಾರೆ. ಚಿತ್ರದ ಟೈಟಲ್ ಏನು ಎನ್ನುವ ಬಗ್ಗೆ ಬಹಳ ದಿನಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯ ಮೇಲೆ ಚರ್ಚೆ ನಡೀತಾ ಇದೆ. ಒಂದು ಚಿತ್ರಕ್ಕೆ ಟೈಟಲ್ ಬಹಳ ಮುಖ್ಯ. ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಸೇರಲು, ಸಿನಿಮಾ ಬಗ್ಗೆ ನಿರೀಕ್ಷೆ ಮೂಡಿಸಲು ಇಂಟ್ರೆಸ್ಟಿಂಗ್ ಹೆಸರುಗಳು ಹುಡುಕಾಟ ನಡೆಸ್ತಾ ಇರ್ತಾರೆ. ಈ ಬಗ್ಗೆ ಫಿಲ್ಮ್ ಮೇಕರ್ಸ್ ಬಹಳ ತಲೆ ಕೆಡಿಸ್ಕೊಳ್ತಾರೆ. ಇನ್ನು ಸಿನಿಮಾ ಟೈಟಲ್ಗಾಗಿ ವಿವಾದಗಳು ಸೃಷ್ಟಿಯಾಗಿ ದೂರುಗಳು ದಾಖಲಾಗುತ್ತೆ. ನಿರ್ದೇಶಕ prashanth neel ತಮ್ಮ ಸಿನಿಮಾ ಹಾಗೂ ಪಾತ್ರಗಳ ಹೆಸರಿನ ವಿಚಾರದಲ್ಲಿ ಬಹಳ ಮುತುವರ್ಜಿಯನ್ನ ವಹಿಸ್ತಿರ್ತಾರೆ. ಇನ್ನು prashanth neel ಅವರು ಉಗ್ರಂ, ಕೆಜಿಎಫ್ ಚಾಪ್ಟರ್ 1 ಹಾಗೂ ಚಾಪ್ಟರ್ 2, ಸಲಾರ್ ಹೀಗೆ ತಮ್ಮ ಸಿನಿಮಾಗಳ ಟೈಟಲ್ ವಿಚಾರದಲ್ಲಿ ನೀಲ್ ಹೆಚ್ಚಿನ ಗಮನ ಹರಿಸ್ತಿರ್ತಾರೆ. ಇನ್ನು ಸಂಸ್ಕೃತದ ಪದಗಳನ್ನ ಕೂಡ ಬಳಸ್ತಾರೆ. ಇಂಗ್ಲಿಷ್ ಪದಗಳು ಕೂಡ ಕಾಮನ್ ಆಗಿ ಸಾಲುಗಳನ್ನ ಕ್ಯಾಪ್ಷನ್ ಆಗಿ ಇಡ್ತಾರೆ. ಇನ್ನು prashanth neel ಅವರು ಕನ್ನಡದಲ್ಲಿ ಮಾತ್ರವಲ್ಲದೆ ಬಾಲಿವುಡ್ನಲ್ಲೂ ಕಾಲಿವುಡ್ನಲ್ಲೂ ಕೂಡ ಈಗ ಸೌಂಡ್ ಮಾಡ್ತಾ ಇದ್ದಾರೆ. prashanth neel ಅವರ ಕೆಜಿಎಫ್ ಸಿನಿಮಾ ಇಂಟರ್ನ್ಯಾಷನಲ್ ಲೆವೆಲ್ಗೆ ಸೌಂಡ್ ಮಾಡಿತ್ತು. ಆದ್ರಿಂದ ಕನ್ನಡದ ಸ್ಯಾಂಡಲ್ವುಡ್ ಅನ್ನ ಇಂಟರ್ನ್ಯಾಷನಲ್ ಲೆವೆಲ್ಗೆ ತೆಗೆದುಕೊಂಡು ಹೋಗುವಲ್ಲಿ prashanth neel ಅವರು ಸಕ್ಸಸ್ ಆಗಿದ್ರು. prashanth neel ಅವರು ಯಾವುದೇ ಒಂದು ಸಿನಿಮಾ ಮಾಡಿದ್ರು ಕೂಡ ಅದರಲ್ಲಿ 100% ಡೆಡಿಕೇಶನ್ ಅನ್ನ ತೋರಿಸ್ತಾರೆ. ಅದು ಕಥೆಯ ವಿಚಾರ ಆಗಿರ್ಬೋದು, ಎಡಿಟಿಂಗ್ ಇರ್ಬೋದು, ಔಟ್ಪುಟ್ ಬರುವ ವಿಚಾರದಲ್ಲಿ ಇರ್ಬೋದು. ಸಿನಿಮಾ ಅಂದ್ರೆ ಟೈಮ್ ಪಾಸ್ ಅಲ್ಲ, ಅದರಲ್ಲಿ ಒಂದು ಕತೆ ಇರುತ್ತೆ. ಆ ಕತೆಗೆ ಜೀವ ತುಂಬಬೇಕು ಅನ್ನೋದು prashanth neel ಅವರ ಆಶಯ. ಹೀಗಿರುವಾಗ prashanth neel ಅವರ ಈ ಹೊಸ ಸಿನಿಮಾಗೆ ಅಭಿಮಾನಿಗಳು ಕಾತುರದಿಂದ ಕಾಯ್ತಿದ್ದಾರೆ. ಕಾಯುವುದರ ಜೊತೆಗೆ ಹೊಸದಾಗಿ ಬರುವಂತ ಸಿನಿಮಾದ ಹೆಸರು ಏನಿರ್ಬೋದು ಅನ್ನೋದು ಎಲ್ಲರಲ್ಲಿರುವಂತ ಪ್ರಶ್ನೆ. ಇದಕ್ಕೆ prashanth neel ಅವರು ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾರೆ ಅಥವಾ ಅಭಿಮಾನಿಗಳಿಗೆ ಖುಷಿ ಪಡಿಸ್ತಾರ ಅಥವಾ ಬೇಸರವನ್ನ ಉಂಟು ಮಾಡ್ತಾರಾ, ಈ ಎಲ್ಲ ಸೀಕ್ರೆಟು ಸದ್ಯದಲ್ಲೇ ಬಿಚ್ಚಿಡ್ತಾರೆ. ಹಾಗಾಗಿ NTR 31 cinema title ಏನಿರಬಹುದು ಎಂದು ಅಭಿಮಾನಿಗಳು ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಡ್ರ್ಯಾಗನ್ ಎನ್ನುವ ಖಡಕ್ ಟೈಟಲ್ನಲ್ಲಿ ತಾರಕ್ ಜೊತೆ ಸಿನಿಮಾ ಮಾಡಲು ನಿರ್ದೇಶಕರು ಮುಂದಾಗಿದ್ದಾರೆ ಎನ್ನುವ ಚರ್ಚೆ ಕೂಡ ಇದೀಗ ಶುರುವಾಗಿದೆ. ಇನ್ನು ಜೂನಿಯರ್ NTR ಹಾಗೂ Prashanth Neel cinema title Dragon ಎಂದು ಹೇಳಲಾಗ್ತಾ ಇದೆ. ಪ್ಯಾನ್ ಇಂಡಿಯಾ ಸಿನಿಮಾ ಆಗಿರುವುದರಿಂದ ಎಲ್ಲಾ ಭಾಷೆಗಳಲ್ಲಿ ಒಂದೇ ಟೈಟಲ್ ಇರುತ್ತದೆ ಎನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಡ್ರ್ಯಾಗನ್ ಎನ್ನುವ ಟೈಟಲ್ ಕೆಲವರಿಗೆ ಇಷ್ಟವಾಗಿದೆ, ಮತ್ತೆ ಕೆಲವರು ಚೆನ್ನಾಗಿಲ್ಲ ಎನ್ನುತ್ತಿದ್ದಾರೆ. ಡ್ರ್ಯಾಗನ್ಗಿಂತ ಡೈನೋಸರ್ಸ್ ಚೆನ್ನಾಗಿರುತ್ತೆ ಎನ್ನುತ್ತಿದ್ದಾರೆ. ಇನ್ನು ಕೆಲವರು ಇದು ಟೆಂಟೇಟಿವ್ ಟೈಟಲ್ ಅಷ್ಟೇ, ಮುಂದಿನ ದಿನಗಳಲ್ಲಿ ಬದಲಾಗಬಹುದು ಎನ್ನುತ್ತಿದ್ದಾರೆ. ಇನ್ನು ಮೇ 20ಕ್ಕೆ ತಾರಕ್ ಹುಟ್ಟುಹಬ್ಬದ ದಿನ ಈ ಬಗ್ಗೆ ಸ್ಪಷ್ಟನೆ ಸಿಕ್ಕರೂ ಅಚ್ಚರಿ ಪಡಬೇಕಿಲ್ಲ. ಒಟ್ನಲ್ಲಿ ಇದೀಗ ಸಿನಿ ಪ್ರೇಕ್ಷಕರಿಗೆ prashanth neel ಅವರು ಯಾವ ರೀತಿಯಾಗಿ ಟೈಟಲ್ ಇಟ್ಟು ಪ್ರೇಕ್ಷಕರ ಮನ ಗೆಲ್ತಾರೆ ಅನ್ನೋದು ಕಾದ್ ನೋಡ್ಬೇಕು. ಅದಲ್ಲದೆ ಈ ಬಾರಿಯ ಜೂನಿಯರ್ NTR ಬರ್ತ್ಡೇಗೆ ಯಾವ ರೀತಿ ಗಿಫ್ಟ್ಗಳು ಸರ್ಪ್ರೈಸ್ ಆಗಿ ಸಿಗಲಿದೆ ಎಂದು 20ನೇ ತಾರೀಕು ತನಕ ಕಾಯಬೇಕಿದೆ. ಒಟ್ನಲ್ಲಿ ಅಭಿಮಾನಿಗಳಂತೂ ಕಾತುರದಿಂದ ಕಾಯ್ತಾ ಇದ್ದಾರೆ prashanth neel ಅವರ ಈ ಹೊಸ ಸಿನಿಮಾದ ಹೆಸರು ಏನಿರಬಹುದು ಎಂದು. ಮತ್ತಷ್ಟು ಅಪ್ಡೇಟ್ಗಾಗಿ BNTV YouTube ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Anjali special desk, BNTV. ಇದು ನಿಮ್ಮ ಧ್ವನಿ.